ಇನ್ನು ಪ್ರಯಾಗ್ರಾಜ್ನ ಮಹಾಕುಂಭಮೇಳದಲ್ಲಿ ಭಾರೀ ದುರಂತವೊಂದು ಸಂಭವಿಸಿದೆ. ಟೆಂಟ್ ಒಂದಕ್ಕೆ ಹೊತ್ತಿಕೊಂಡಿದ್ದ ಬೆಂಕಿ ನೂರ ಎಂಬತ್ತು ಟೆಂಟ್ಗಳನ್ನು ಸುಟ್ಟು ಭಸ್ಮ ಮಾಡಿದೆ. ಅಗ್ನಿಶಾಮಕ ಸಿಬ್ಬಂದಿ, ರಕ್ಷಣಾ ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದಾಗಿ ದೊಡ್ಡ ಅನಾಹುತ ತಪ್ಪಿದೆ. ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಗಂಗಾ ಆರತಿ ನಡೆಯೋ ಜಾಗದಲ್ಲಿ ಬೆಂಕಿಯ ರುದ್ರನರ್ತನ. ಶಿವನಾಮ ಜಪಿಸೋ ಭಕ್ತರಿಗೆ ಎದುರಾಗಿದ್ದು ಹೊತ್ತಿ ಉರಿಯೋ ಜ್ವಾಲೆಯ ದರ್ಶನ. ಹೋಮ ಹವನ ಮಾಡ್ತಿರೋ ಸಾಧುಗಳ ಅಖಾಡದ ಪಕ್ಕದಲ್ಲೇ ಮುಗಿಲೆತ್ತರಕ್ಕೆ ಚಾಚಿರೋ ದಟ್ಟ ಹೊಗೆ. ಟೆಂಟ್ ಸಿಟಿಯುದ್ದಕ್ಕೂ ವ್ಯಾಪಿಸಿರೋ ಬೆಂಕಿಯ ಕೆನ್ನಾಲಿಗೆ. ಈ ಭೀಕರ ದೃಶ್ಯ ಕಂಡು ಬಂದಿದ್ದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಮಹಾ ಕುಂಭಮೇಳದಲ್ಲಿ. ಪ್ರಯಾಗ್ರಾಜ್ ಮಹಾ ಕುಂಭಮೇಳದಲ್ಲಿ ಅಗ್ನಿ ಅನಾಹುತ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳ ನಡೆಯುತ್ತಿದೆ. ದೇಶ ಮಾತ್ರವಲ್ಲ, ವಿದೇಶದಿಂದಲೂ ಭಕ್ತ ಸಾಗರವೇ ಹರಿದು ಬರ್ತಿದೆ. ಗಂಗಾ, ಯಮುನಾ, ಸರಸ್ವತಿ ಮಹಾನದಿಗಳ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈ ಹೊತ್ತಲ್ಲೇ ಪ್ರಯಾಗ್ರಾಜ್ನಲ್ಲಿ ಅಗ್ನಿ ಅನಾಹುತ ಸಂಭವಿಸಿದೆ. ವಿಷಯ ಏನಂದ್ರೆ, ಕುಂಭಮೇಳದ ಹತ್ತೊಂಬತ್ತನೇ ಸೆಕ್ಟರ್ ಪ್ರದೇಶದಲ್ಲಿರೋ ಗೀತಾ ಪ್ರೆಸ್ ಟೆಂಟ್ ನಲ್ಲಿ ಮೊದಲು ಬೆಂಕಿ ಕಾಣಿಸಿಕೊಂಡಿದೆ. ಜೋರಾಗಿ ಗಾಳಿ ಬೀಸಿದ್ರ ಪರಿಣಾಮ ಬೆಂಕಿ ಒಂದು ಟೆಂಟ್ನಿಂದ ಮತ್ತೊಂದು ಟೆಂಟ್ಗೆ ಆವರಿಸಿತ್ತು. ಹೀಗೆ ಹಬ್ಬಿದ ಬೆಂಕಿ ಬರೋಬ್ಬರಿ ನೂರ ಎಂಬತ್ತು ಟೆಂಟ್ಗಳನ್ನ ನುಂಗಿಕೊಂಡಿದೆ. ಹಲವು ವಾಹನಗಳು ಸುಟ್ಟು ಭಸ್ಮವಾಗಿದೆ. ಸಿಲಿಂಡರ್ ಬ್ಲಾಸ್ಟ್ನಿಂದ ಅಗ್ನಿ ಹೊತ್ತಿಕೊಂಡಿರೋ ಶಂಕೆ. ಸಿಲಿಂಡರ್ ಸ್ಫೋಟದಿಂದ ಬೆಂಕಿ ಹೊತ್ತಿಕೊಂಡ ಶಂಕೆ ಶುರುವಾಗಿದೆ. ಟೆಂಟ್ನಲ್ಲಿ ಆಹಾರ ತಯಾರಿಸುವ ವೇಳೆ ಸಿಲಿಂಡರ್ ಸ್ಫೋಟಗೊಂಡು ಬೆಂಕಿ ಹೊತ್ತಿಕೊಂಡಿರಬಹುದು ಅಂತ ಶಂಕಿಸಲಾಗಿದೆ. ತಪ್ಪಿದ ಘನಘೋರ ದುರಂತ, ಭಕ್ತರು ಪ್ರಾಣಾಪಾಯದಿಂದ ಪಾರು. ಟೆಂಟ್ಗಳಲ್ಲಿ ಬೆಂಕಿ ಕಾಣಿಸಿಕೊಳ್ತಿದ್ದಂತೆ ಅಗ್ನಿಶಾಮಕ ದಳ ಸಿಬ್ಬಂದಿ ಸಮಯ ಪ್ರಜ್ಞೆ ಮೆರೆದಿದ್ದಾರೆ. ಒಳಗಿದ್ದವರನ್ನ ಹೊರಗೆ ಎಳೆತರಲಾಯಿತು. ಇದರಿಂದ ಸಂಭವಿಸುತ್ತಿದ್ದ ದೊಡ್ಡ ದುರಂತವೊಂದು ತಪ್ಪಿದೆ. ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಯಾರೊಬ್ಬರಿಗೂ ಗಾಯಗಳಾಗಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ.
देखिए, ये गीता प्रेस के टेंट्स पे कुछ पे आग लगी है, अखाड़े में आग नहीं लगी है और कोई जनहानि इसमें नहीं हुई है। There is no loss of life. और हमारी रेस्क्यू टीम्स जो हैं वो लगी हुई हैं। कितनी आग है, कहाँ पे लगी है, ये सारी चीज़ अभी पता करा पता कराई जा रही है। सर्वे इसका कराया जा रहा है, कितने टेंट्स में लगी है।
ಆದ್ರೆ ಟೆಂಟ್ಗಳಲ್ಲಿ ಸಾಮಗ್ರಿಗಳು ಬೆಂಕಿಗಾಹುತಿಯಾಗಿದೆ. ವ್ಯಾಪಾರ ಮಾಡ್ತಿದ್ದ ಬಹುತೇಕರ ಬದುಕು ಬೀದಿಗೆ ಬಿದ್ದಂತಾಗಿದೆ. Bureau report, T V nine.